ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಹೆಚ್ಚು ಒಂದು ಸೇಲ್ ಆಗುವಂಥ ಪ್ರಾಡಕ್ಟ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬ ಜನ ಬೇಡಿಕೆಯಲ್ಲಿ ಇದೆ ಕೂಡ. ಇವಾಗ ಇತ್ತೀಚೆಗೆ ಸುಮಾರು ಜನ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಕಾಂಪಿಟೇಷನ್ ತುಂಬ ಕಡಿಮೆ ಇದೆ. ಓಕೆ, ಆನ್ಲೈನ್ ಏನಾದರೂ ನಾವು ಇದನ್ನು ಸೆಲ್ ಮಾಡೋಕ್ಕೆ ಹೋದ್ವಿ ಅಂತಂದರೆ ಕಾಂಪಿಟೇಷನ್ ತುಂಬಾ ಕಡಿಮೆ ಇದೆ. ಇದನ್ನು ಪ್ರಾಡಕ್ಟ್ನ ರೆಡಿ ಮಾಡೋದಕ್ಕೆ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಬಟ್ಟೆ ಯೂಸ್ ಮಾಡಿ, ಸೇಲ್ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಡಾಟ್ ಡಾಟ್ ಏನಿದೆಯಲ್ಲ, ಪೋಲ್ಕಾ ಡಾಟ್ ಅಂತ ಹೇಳ್ತೀವಿ, ಈ ಬಟ್ಟೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆ್ಯಂಡ್ ಅದಕ್ಕೆ ಜೊತೆಗೆ ನಾನಿಲ್ಲಿ ಬ್ಲೂ ಕಲರ್ದೊಂದು ಬಟ್ಟೆ ತೊಗೊಂಡಿದ್ದೀನಿ. ಈ ಬಟ್ಟೆನೇ ಸುಮಾರು ವೀಡಿಯೋಸಲ್ಲಿ ನೋಡಿರ್ಬೋದು. ಇದನ್ನು ನಾನು ಆಲ್ಮೋಸ್ಟ್ ಯೂಸ್ ಮಾಡ್ತಾನೆ ಇರ್ತೀನಿ. ಸೊ ಈ ರೀತಿ ನೀವು ಒಂದು ಯಾವುದಾದ್ರೂ ಒಂದು ಬಟ್ಟೆನ ನೀವು ಕಲರ್ ಕಾಂಬಿನೇಷನ್ ನೋಡಿಕೊಂಡು ತೊಗೊಳ್ಳಿ. ಆ ಜೊತೆಗೆ ಇಲ್ಲಿ ಮೂರು ನಾನು ಪಾತ್ರೆ ಅಂದರೆ ಸಣ್ಣ ಪುಟ್ಟ ಇಲ್ಲಿ ಗ್ಲಾಸ್ ತೊಗೊಂಡಿದ್ದೀನಿ ಆ್ಯಂಡ್ ಟಿಫಿನ್ ಬಾಕ್ಸ್ ಕೂಡ ತೊಗೊಂಡಿದ್ದೀನಿ. ಸೊ ನೀವು ನೋಡ್ಬೋದು. ಸೊ ಮೂರು ಐಟಮ್ ಇಲ್ಲಿ ತೊಗೊಂಡಿದ್ದೀನಿ ನಾನು. ಸ್ಟೀಲ್ ಬರ್ತನಂತೂ ಕೂಡ ಹೇಳ್ತೀವಿ. ಸೊ ಇವುಗಳನ್ನ ನಾನು ಯೂಸ್ ಮಾಡ್ಕೊಂಡು ಇಲ್ಲಿ ಒಂದು ಪ್ರಾಡಕ್ಟ್ ಮಾಡಿ ತೋರಿಸ್ತೀನಿ. ಇದು ತುಂಬಾ ಜನ ಇದನ್ನು ಯೂಸ್ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಬಟ್ ಆದರೆ ನೀವು ಸ್ವಲ್ಪ ಕ್ರಿಯೇಟಿವಿಟಿ ಮಾಡಿಕೊಂಡು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾರೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಓಕೆ, ಆ್ಯಂಡ್ ಸುಮಾರು ಜನ ಸುಮಾರು ಥರದ ಒಂದು ನಿಮಗೆ ಡೌಟ್ಸ್ಗಳಿದೆ, ಅದನ್ನು ಆದಷ್ಟು ಬೇಗನೆ ಕ್ಲಿಯರ್ ಮಾಡ್ತೀನಿ ನಾನು. ಆ್ಯಂಡ್ ಇವತ್ತು ಈ ಒಂದು ಪ್ರಾಡಕ್ಟಲ್ಲಿ ಇವಾಗ ಫಸ್ಟಿಗೆ ನೋಡಿ ಈ ರೀತಿ ನಾನು ಇಟ್ಟು ಮೊದಲು ಅಳತೆ ನೋಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನಾನು ಜಸ್ಟ್ ಮಾರ್ಕ್ ಮಾಡ್ತಾ ಇದ್ದೀನಿ. ಓಕೆ, ಮಾರ್ಕ್ ಮಾಡ್ಕೊಂಬಿಟ್ಟು ಸ್ವಲ್ಪ ಕನ್ಫ್ಯೂಸ್ ಆಗಬೇಡಿ, ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋ ನೋಡಿ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಗೆ ಕ್ಲಿಯಾರಿಟಿ ಆಗುತ್ತೆ. ಆ್ಯಂಡ್ ಇಲ್ಲಿ ನಾನು ಕೇವಲ ಮಾರ್ಕ್ ಮಾಡಿ ಅದನ್ನೇ ನಾನು ಕಟ್ ಮಾಡಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಇಲ್ಲಿ ಸ್ವಲ್ಪ ಇದನ್ನು ಮಾಡ್ತೀನಿ, ಚೇಂಜ್ ಮಾಡ್ತೀನಿ. ಇವಾಗ ನಾನಿಲ್ಲಿ ಬ್ಲ್ಯಾಕ್ ಮಾರ್ಕರ್ ತೊಗೊಂಡಿರೋದು. ಸೊ ಜಸ್ಟ್ ಇಲ್ಲಿ ಒಂದು ಅಳತೆ ತೊಗೊಂಡಿದ್ದೀನಿ. ಅಳತೆ ತೊಗೊಂಡು ಆದಮೇಲೆ ಇಲ್ಲಿ ನೋಡಿ, ಒಂದು ವೈಟ್ ಪೇಪರಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ಯಾವ ರೀತಿ ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಿ ಪೇಪರ್ನ ಅಂತ ಹೇಳ್ಬಿಟ್ಟು. ಪೇಪರ್ನ ಯಾವ ರೀತಿ ಕಟ್ ಮಾಡ್ತೀವಿ ಅದೇ ರೀತಿಯೇ ಬಟ್ಟೆ ಕೂಡ ಕಟ್ ಮಾಡ್ಕೋಬೇಕಾಗುತ್ತೆ. ಫಸ್ಟಿಗೆ ನೋಡಿ ಈ ರೀತಿ ನಾರ್ಮಲಿ ನಾವು ಸೈಜ್ ಪ್ರಕಾರ ನೋಡ್ಕೊಂಬಿಟ್ಟು ಇದನ್ನು ರೌಂಡ್ ಶೇಪಲ್ಲಿ ಮಾರ್ಕ್ ಮಾಡ್ಕೋತೀವಿ. ಆ್ಯಂಡ್ ನಾವಿವಾಗ ಸೈಡಲ್ಲೂ ಕೂಡ ನಾನು ಸ್ವಲ್ಪ ಸ್ಪೇಸ್ ಬಿಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಇವಾಗ ಇದು ಸರ್ಕಲ್ ಆಯ್ತಲ್ವಾ. ಸೊ ಸರ್ಕಲ್ ಆದಮೇಲೆ ಇದನ್ನು ನಾವು ಕಟ್ ಮಾಡೋ ಹಾಗಿಲ್ಲ. ಓಕೆ, ಇದೇ ಮೇನ್ ಇರುವಂಥದ್ದು. ಸೊ ಇಲ್ಲಿ ಸೈಡಲ್ಲಿ ನಾನೇನು ಮಾಡ್ತೀನಿ, ಎಕ್ಸ್ಟ್ರಾ ಏನಿರುತ್ತಲ್ಲ ಬಟ್ಟೆ ಅದನ್ನು ಕೂಡ ತೊಗೋತೀನಿ. ಸೊ ಜಸ್ಟ್ ನಾನು ಇಲ್ಲಿ ಫೋಲ್ಡ್ ಮಾಡ್ತೀನಿ ನೋಡಿ ಈ ರೀತಿ. ಒಂದು ಅಂದಾಜು ನೀವು ಯಾವ ಒಂದು ಇದನ್ನು ಪ್ರಾಡಕ್ಟ್ನ ರೆಡಿ ಮಾಡ್ತಾ ಇರ್ತೀರಿ ಅದನ್ನು ಸ್ವಲ್ಪ ಅಂದಾಜು ಮಾಡಿಕೊಂಡೇ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿ ಪರ್ಟಿಕ್ಯುಲರಾಗಿ ನಾನು ಅಳತೆ ಹೇಳಲ್ಲ. ಓಕೆ, ಸೊ ನಾನು ತೊಗೊಂಡಿರೋಂಥ ಬೌಲಿಗೆ ಈ ರೀತಿ ನಾನು ತೊಗೋತಾ ಇರೋದು. ಸೊ ಇಲ್ಲಿ ಸೈಡಲ್ಲಿ ಜಸ್ಟ್ ಸ್ಟ್ರೇಟಾಗಿ ಒಂದು ಲೈನ್ ಎಳಿತಾ ಇದ್ದೀನಿ ಕಾರ್ನರಲ್ಲಿ. ಇವಾಗ ಟೋಟಲ್ ಇದು ಚೌಕಾಕಾರದಲ್ಲಿ ಬಂತು ಪೇಪರು ಆ್ಯಂಡ್ ಮಧ್ಯದಲ್ಲಿ ಸರ್ಕಲ್ ಇದೆ. ಓಕೆ, ಸೊ ಇವಾಗ ಏನು ಮಾಡಬೇಕು ಅಂತಂದರೆ ಎರಡು ಸೈಡ್ ಏನು ನಾನು ಲೈನ್ ಎಳೆದಿದ್ದೀನಿ ಅಲ್ಲಿನೇ ನಾವಿವಾಗ ಕಟ್ ಮಾಡೋಕ್ಕೂ ಮಧ್ಯದಲ್ಲಿ ರೌಂಡ್ ಶೇಪನ್ನು ಕಟ್ ಮಾಡೋ ಹಾಗಿಲ್ಲ. ಓಕೆ, ಸೊ ಇವಾಗ ಕಟ್ ಮಾಡೋಣ.
ನೋಡಿ, ಇವಾಗ ನಾನು ಜಸ್ಟ್ ಲೈನ್ ಏನು ಎಳ್ದಿದ್ನಲ್ವ ಕಾರ್ನರಲ್ಲಿ, ಅದನ್ನೇ ಕಟ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀವು ಕೂಡ ಕಟ್ ಮಾಡಿ ಮೊದಲು ಪೇಪರಲ್ಲಿ ಒಂದು ಸಾರಿ ಮಾಡಿ ನೋಡಿ, ನಿಮಗಿದು ಕರೆಕ್ಟಾಗಿ ಅನಿಸ್ಬೇಕು. ನಂತರ ನೀವು ಇಲ್ಲಿ ಬಟ್ಟೆನ ಕಟ್ ಮಾಡಿ. ಓಕೆ, ಆ್ಯಂಡ್ ನಿಮ್ಮದು ಸುಮಾರು ಜನ ನನಗೆ ಹಿಂದಿನ ವಿಡಿಯೋದಲ್ಲಿ ಕಮೆಂಟ್ಸ್ಗಳು ಮಾಡ್ತಾಯಿದ್ರಿ. ಸ್ವಲ್ಪ ನಾನು ಎಲ್ರಿಗೂ ರಿಪ್ಲೈ ಮಾಡ್ತಾಯಿರ್ತೀನಿ ಸ್ನೇಹಿತರೆ, ಬಟ್ ಆದರೆ ಸ್ವಲ್ಪ ಕೆಲವೊಂದು ಟೈಮ್ ಏನೋ ಆಗೋದಿಲ್ಲ. ಬಟ್ ಪರವಾಗಿಲ್ಲ. ಸುಮಾರು ಜನರದ್ದು ಏನು ಡೌಟ್ ಇತ್ತು ನೀವು ಕಮೆಂಟಲ್ಲಿ ತಿಳಿಸಿದ್ರಿ, ಅದ್ರ ಬಗ್ಗೆ ನಾನು ಆದಷ್ಟು ಬೇಗನೆ ನಿಮಗೆಲ್ಲ ಕ್ಲಿಯರ್ ಮಾಡ್ತೀನಿ. ಇನ್ನೊಂದು ಕಮೆಂಟಲ್ಲಿ ಕೂಡ ಉತ್ತರಿಸ್ತೀನಿ ನಾನು ಡೀಟೇಲಾಗಿ. ಸೊ ಇದನ್ನು ಸ್ವಲ್ಪ ನಿಮ್ಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇದನ್ನು 4 ಥರದಲ್ಲಿ ಈ ರೀತಿ ಫೋಲ್ಡ್ ಮಾಡಿದ್ದೀನಿ ನಾನು. ನಂತರ ಇದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಸೊ ಈ ರೀತಿ ನೀವು ಮಾಡಿಕೊಂಡ್ರು ಕೂಡ ಇದು ಕೂಡ ಈಸಿನೇ ಆಗುತ್ತೆ. ಅದರ್ವೈಸು ನೀವು ಸ್ವಲ್ಪ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ, ಬಟ್ ರೌಂಡ್ ಶೇಪಲ್ಲೇ ಬರಬೇಕದು. ಸರ್ಕಲ್ ಬಿಟ್ಟು ಆಚೆ ಇರುತ್ತಲ್ವ, ಸೊ ಅದು ರೌಂಡ್ ಶೇಪಲ್ಲಿ ಬರಬೇಕು. ಓಕೆ, ಸೊ ಈ ರೀತಿ ನಾವು ಸರ್ಕಲ್ ಜೊತೆಗೆ ರೌಂಡ್ ಶೇಪು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. 1 ಇಂಚ್ ಅಂತ ಹೇಳ್ಬೋದು, 1 ಇಂಚನ್ನು ತೊಗೊಳ್ಳಿ. ಓಕೆ, ಸೊ ಇಷ್ಟಾದಮೇಲೆ ಇದು ನೋಡಿ, ಇನ್ ಕೇಸ್ ಈ ರೀತಿ ನೀವು ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನಿಸಿದರೆ ರೌಂಡ್ ಸರ್ಕಲಲ್ಲಿ ನಾವು ಯಾವುದೊಂದು ಶೇಪ್ ತೊಗೊಂಡಿರ್ತೀವಿ, ಆ ಶೇಪ್ ಬಿಟ್ಟು 1 ಇಂಚು ರೌಂಡ್ ಸುತ್ತಲೂ ಒಂದು ಸರ್ಕಲ್ನ ಎಳೀರಿ. ಸೊ ಆ ರೀತಿ ಕೂಡ ನೀವು ಮಾಡಿಕೊಂಡು ನೀವು ಸಿಂಪಲ್ಲಾಗಿ ಎರಡನೇ ಸರ್ಕಲ್ ಏನು ನಾವು ರೌಂಡ್ ಮಾಡ್ಕೊಂಡು 1 ಇಂಚು ಎಕ್ಸ್ಟ್ರಾ ತೊಗೋತೀವಿ, ಅದನ್ನು ಕಟ್ ಮಾಡಿ ನೀವು ಇದನ್ನು ಮಾಡ್ಬೋದು. ಓಕೆ, ಇವಾಗ ನಾನು ಬಟ್ಟೆನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಇವಾಗ ಆಲ್ರೆಡಿ ನಾವೇನು ಮಾರ್ಕ್ ಮಾಡಿದ್ವಿ, ಮಾರ್ಕ್ ಮಾಡಿದ ಒಂದನ್ನು ಬಿಟ್ಟು 1 ಇಂಚು ಸ್ವಲ್ಪ ಹೆಚ್ಚು ಬಟ್ಟೆಯಲ್ಲೇ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಬಟ್ಟೆ ನಿಮ್ಮ ಮೇಲೆ ಡಿಪೆಂಡ್ ಇರುತ್ತೆ, ನೀವು ಹೋಲ್ಸೇಲಲ್ಲಿ ತೊಗೋತೀರಾ ಅಥವಾ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ ಬಟ್ಟೆ ತುಂಬ ಸಸ್ತಾ ಇರೋಲ್ಲ ಅಂತ. ಬಟ್ಟೆ ಹೇಗಿರುತ್ತೆ ಅಂದರೆ, ನಾವಿವಾಗ ಶಾಪಲ್ಲಿ ಹೋಗಿ ನೇರವಾಗಿ ಒಳ್ಳೆ ಒಳ್ಳೆ ಶಾಪಲ್ಲಿ ಕೇಳಿದರೆ ಅವ್ರೇನು ಮಾಡ್ತಾರೆ, ನಿಮಗೆ ನಾರ್ಮಲಿ ರೇಟ್ ಇರೋದನ್ನೇ ಕೊಡ್ತಾರೆ. ಇದರಿಂದ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು ಬಿಸ್ನೆಸ್ ಮಾಡೋದಕ್ಕೆ. ಬಿಸ್ನೆಸ್ ಅಂತ ಬಂದಾಗ ಹೋಲ್ಸೇಲ್ ಬಟ್ಟೆನೇ ತೊಗೋಬೇಕಾಗುತ್ತೆ. ನೀವು ಹೋಲ್ಸೇಲ್ ಬಟ್ಟೆನೇ ನೀವು ತೊಗೊಂಡು ನಂತರ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದರೆ ಸ್ವಲ್ಪ ಈಸಿ ಆಗುತ್ತೆ. ಓಕೆ, ಒಂದು ಸಾರಿ ನೀವು ಒಂದು ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡಿದ್ರಂದರೆ ಸೊ ಅಲ್ಲಿ ನಿಮ್ದು ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಆಗೋದಿಲ್ಲ. ಬಟ್ ಆದರೆ ನೀವು ಒಂದೊಂದು ಮೀಟರು ಎರಡೆರಡು ಮೀಟ್ರ್ ತಂದು ಮಾಡ್ತಾಯಿದ್ರಿ ಅಂದರೆ ಸ್ವಲ್ಪ ನಿಮಗೆ ಏನು ಖರ್ಚು ಮಾಡ್ತೀವಿ, ಬಟ್ ಲಾಭ ಆಗೋದಿಲ್ಲ. ನಾನು ಹೇಳೋದು ಪ್ರಕಾರ ಅಂದರೆ 100 ರುಪೀಸ್ ನಾವು ಖರ್ಚು ಮಾಡಿದರೆ ನಮಗೆ 200 250 ರೂಪಾಯಿ ನಮಗೆ ಪ್ರಾಫಿಟ್ ಕೂಡ ಬರಬೇಕು. ಯಾಕಂದರೆ ಇನ್ವೆಸ್ಟ್ಮೆಂಟ್ ಕೂಡ ನಾವು ತೆಗಿಬೇಕಾಗುತ್ತೆ, ಆ್ಯಂಡ್ ಅದ್ರ ಜೊತೆಗೆ ಲಾಭ ಎಷ್ಟು ಬಂತು ಅಂತ ಕೂಡ ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಸೊ ಹೀಗಾಗಿ ಓಕೆ, ಸೊ ನೀವು ಬಿಸ್ನೆಸ್ ಮಾಡ್ತೀನಿ ಅಂತಂದರೆ ಹೋಲ್ಸೇಲ್ ಬಟ್ಟೆಯವ್ರನ್ನ ಸಂಪರ್ಕಿಸಿ. ನಿಮಗೆ ನೋಡೋಣ, ನನ್ನ ಕಡೆಯಿಂದ ಆದರೆ ನಾನು ಕೂಡ ಟ್ರೈ ಮಾಡ್ತೀನಿ, ನಿಮ್ಗೆ ಯಾರಾದರೂ ಇದ್ದರೆ ಹೇಳ್ತೀನಿ. ಬಟ್ ನಾವಿರೋ ಕಡೆ ತುಂಬ ಈಸಿಲಿ ಇದೆಲ್ಲ ಸಿಗುತ್ತೆ ಆ್ಯಕ್ಚುಲಿ ಬಟ್ಟೆ. ಸೊ ಹೀಗಾಗಿ ನನಗೆ ಈಸಿ ಆಗ್ತಾಯಿದೆ ಅಷ್ಟೇ. ಆ್ಯಂಡ್ ಇಲ್ಲಿ ನೋಡಿ, ನಾನು ಲೈನಿಂಗ್ ಕೊಡೋದಕ್ಕೆ ಇಲ್ಲಿ ಇದನ್ನು ತೊಗೊಂಡಿದ್ದೀನಿ. ಇದನ್ನು ನಾವು ಇದನ್ನಂತ ಹೇಳ್ತೀವಿ, ಹಾರ್ಡ್ ಫ್ಯಾಬ್ರಿಕ್ ಇರುತ್ತಲ್ವ, ನಾವು ಕಾಲರಲ್ಲೆಲ್ಲ ಯೂಸ್ ಮಾಡ್ತೀವಿ. ಇದಕ್ಕೇನಂತ ಹೇಳ್ತಾರಂದರೆ ಕ್ಯಾನ್ವಾಸ್ ಅಂತ ಕೂಡ ಕರಿತೀವಿ ನಾವು. ಸೊ ಕ್ಯಾನ್ವಾಸ್ ತೊಗೊಂಡು ಒಂದು ಸೇಮ್ ಅದೇ ಪೀಸಲ್ಲೇ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದೇ ರೀತಿ ನಾನು 3 ಶೇಪುಗಳನ್ನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಿಮ್ಗೆ ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗುತ್ತೆ ಯಾವ ರೀತಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ. ಓಕೆ, ಸೊ ಇವಾಗ ಯಾವುದಕ್ಕೂ ಇನ್ನೊಂದು ಸಾರಿ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ತಾ ಇದ್ದೀನಿ. ನೋಡಿ, ಮಧ್ಯದಲ್ಲಿ ಸರ್ಕಲ್ ಇರೋದು ನಾವಿರುವಂಥ ಪ್ರಾಡಕ್ಟ್ ಏನು ತೊಗೊಂಡಿದ್ವಿ ಅದ್ರ ಸರ್ಕಲ್ಲು. ಹೊರಗಡೆ 1 ಇಂಚು ಈ ರೀತಿ ರೌಂಡ್ ಸರ್ಕಲ್ ಕಟ್ ಮಾಡಿ ಇಟ್ಕೋಬೇಕು. ಮಧ್ಯದಲ್ಲಿರೋದನ್ನು ಕಟ್ ಮಾಡಬಾರ್ದು, ಸರ್ಕಲ್ನ ಆಚೆ ಇರೋದೇ ನೋಡಿ ಅದೆಲ್ಲ. ಓಕೆ, ಇಲ್ಲಿ ನಾನು ಹೇಳ್ತಿದ್ದೀನಿ ಇದ್ರ ಮೇಲೆ ನಾವು ಕಟ್ ಮಾಡ್ಕೋಬೇಕು. ಓಕೆ, ಅಂದರೆ ಎಕ್ಸ್ಟ್ರಾ 1 ಇಂಚಾದರೂ ಇರಬೇಕು ನಾವು ತೊಗೊಳ್ಳಿರೋಂಥ ಪ್ರಾಡಕ್ಟ್ಗಿಂತ. ಓಕೆ, ಸೊ ಇವಾಗ ಎಲ್ಲ ಪ್ರಾಡಕ್ಟದ್ದು ಅಳತೆನ ನಾನು ಇವಾಗ ಆಲ್ರೆಡಿ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಕಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನಗೆ ಕೆಲವರು ನೀವು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ, ಸೇಲ್ ಹೇಗಾಗುತ್ತೆ ಅಂತ. ನೋಡಿ, ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ಮೇಲೆ ಎಕ್ದಮ್ ಆಗಿ ನಿಮಗೆ ಅಂದರೆ ಒಂದೇ ಸಮಯದಲ್ಲಿ ನಿಮಗೆ ಆರ್ಡರ್ಸ್ಗಳು ಬರೋದಿಲ್ಲ. ಆರ್ಡರ್ಸ್ ಬರೋದಕ್ಕೆ ನಾನು ಸುಮಾರು ದಾರಿ ಹೇಳಿದ್ದೀನಿ, ಆ ರೀತಿ ಮಾಡಿದರೆ ಮಾತ್ರ ಆರ್ಡರ್ಸ್ಗಳು ಬರುತ್ತೆ. ಅದರ್ವೈಸ್ ನೀವು ಹೋಗಿ ನೇರವಾಗಿ ರಿಜಿಸ್ಟ್ರೇಷನ್ ಮಾಡಿಸಿ ಹಾಗೆ ಬಿಟ್ಟರೆ ಅಂದರೆ ಹಾಗೆಯೇ ನಿಮಗೂ ಬಿಸ್ನೆಸ್ ಬರಲ್ಲ. ಬಿಸ್ನೆಸ್ ಬೇಕು ಅಂತಂದರೆ ಅದಕ್ಕೆ ಸುಮಾರು ಥರದ ದಾರಿಯಲ್ಲಿ ಕೂಡ ನಾವು ಟ್ರೈ ಮಾಡಬೇಕಾಗತ್ತೆ. ತುಂಬ ಡೀಟೇಲಾಗಿ ನಾನು ವೀಡಿಯೋಸ್ಗಳು ಮಾಡಿರ್ತೀನಿ, ಬಟ್ ನಾನು ಆ ರೀತಿ ವೀಡಿಯೋಸ್ಗಳು ಮಾಡಿದಾಗ ಯಾರೂ ಆ ವೀಡಿಯೋಸ್ಗಳು ನೋಡಲ್ಲ. ಬಟ್ ಆದರೆ ಡೌಟ್ಸ್ಗಳು ತುಂಬ ಇದೆ ಅಂತ ಹೇಳ್ತಾ ಇರ್ತೀನಿ. ಹೀಗಾಗಿ ನಾನು ಆ ವೀಡಿಯೋಸ್ಗಳನ್ನ ಸ್ವಲ್ಪ ಕಡಿಮೆ ಮಾಡಿದೆ. ಯಾಕಂದರೆ ಹಿಂದೆ ಕೂಡ ನಾನೊಂದು ವೀಡಿಯೋ ಮಾಡಿದ್ದೀನಿ ಯಾವ ರೀತಿ ಸೇಲ್ ಮಾಡಬೇಕು ಆನ್ಲೈನು ಆಫ್ಲೈನು ಅಂತ. ಬಟ್ ಅಲ್ಲಿ ಯಾರೂ ತುಂಬ ಇಂಟ್ರೆಸ್ಟ್ ತೊಗೊಳ್ಳಿಲ್ಲ. ಸೊ ಹೀಗಾಗಿ ನಾನು ಅದನ್ನು ಹೇಳೋದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೆ. ಬಟ್ ನಿಮಗೆ ಆ ರೀತಿ ಡೀಟೇಲ್ಸ್ ಜೊತೆಗೆ ನಮಗೆ ಈ ರೀತಿ ಕೆಲಸ ಬೇಕು ತಿಳ್ಕೊಳ್ಳೋದು ಅಂತಂದರೆ ನಾನು ಮಾಡ್ತೀನಿ, ಅದ್ರಾಗೇನಿಲ್ಲ. ಓಕೆ, ಸೊ ಇವಾಗ ನಾನು ಮೂರು ಮೂರು ಶೇಪ್ಗಳನ್ನ ಕಟ್ ಮಾಡಿ ಇಟ್ಕೋತೇನೆ. ಒಂದು ಕ್ಯಾನ್ವಾಸ್ ಪೀಸು, ಒಂದು ಬ್ಲೂ ಕಲರ್ದು, ಒಂದು ರೆಡ್ ಕಲರ್ದು, ಈ ರೀತಿ ಮೂರು ಒಂದು ರೀತಿಯಲ್ಲಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಟ್ ಮಾಡಿದ್ದೀನಿ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು, ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ವೈಟ್ ಪೀಸದು ಕ್ಯಾನ್ವಾಸದ್ದು, ಇನ್ನೊಂದು ನಾನು ರೆಡ್ ಕಲರ್ದು, ಇನ್ನೊಂದು ಬ್ಲೂ ಕಲರ್ದು. ಈ ರೀತಿ ನಾವು ಮೂರು ಮೂರು ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 3 ಪೀಸನ್ನು ರೆಡಿ ಮಾಡ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾವಿಲ್ಲಿ ರೆಡ್ ಕಲರ್ದು ಬಟ್ಟೆ ಜೊತೆಗೆ ಕ್ಯಾನ್ವಾಸ್ ಬಟ್ಟೆ, ಅಂದರೆ ನೋಡಿ ಇಲ್ಲಿ ಉಲ್ಟಾ ಮಾಡಿದ್ದೀನಿ, ಉಲ್ಟಾ ಹಾಕಬೇಕು. ಓಕೆ, ಸೊ ಫ್ರಂಟಲ್ಲಿ ಹಾಕ್ಬೇಡಿ, ಸ್ವಲ್ಪ ಡಿಸೈನ್ ನೋಡ್ತಾ ಇರಿ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಒಂದು ಅಬ್ಸರ್ವ್ನ. ಓಕೆ, ಸೊ ಇವಾಗ ಇದನ್ನು ಮಧ್ಯದಲ್ಲಿಟ್ಟು ಸ್ಟಿಚ್ ಮಾಡ್ತೀನಿ ನಾನು. ಓಕೆ, ಸ್ಟಿಚ್ ಹೇಗೆ ಮಾಡಬೇಕು, ಬೇಕಂದರೆ ನೀವು ಸರ್ಕಲ್ ಮಾಡ್ಕೊಳ್ಳಿ ಅಥವಾ ನೀವು ಇಲ್ಲಿ ಸ್ವಲ್ಪ ಜಿಗ್ ಜಾಗ್ ಮಾಡ್ಕೋಬೋದು. ಓಕೆ, ಸೊ ಯಾವ ರೀತಿ ನಿಮಗೆ ಬೇಕೋ ಆ ರೀತಿ ಮಾಡ್ಕೊಳ್ಳಿ, ಬಟ್ ಸ್ಟಿಪ್ಪಾಗಿ ಇದು ಕೂತ್ಕೋಬೇಕು ಆ ಬಟ್ಟೆ ಮೇಲೆ. ಓಕೆ, ಆ ರೀತಿ ಹೊಲಿಗೆನ ಹಾಕ್ತಾ ಹೋಗಬೇಕು. ಸ್ವಲ್ಪ ನಿಧಾನವಾಗಿ ಹಾಕ್ತಾ ಹೋಗಿ. ಮೊದಲು ನಾನು ಸರ್ಕಲ್ಗೆ ಹಾಕ್ತಾ ಇದ್ದೀನಿ, ಅದಾದ ನಂತರ ಮಧ್ಯದಲ್ಲಿ ಕೂಡ ಜಿಗ್ ಜಾಗ್ನ ನಾನು ಸ್ಟಿಚ್ಚನ್ನ ಹಾಕ್ತೀನಿ. ಇದರಿಂದ ಪ್ರಾಡಕ್ಟ್ ತುಂಬ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಓಕೆ, ಸೊ ಇವಾಗ ನೋಡಿ ಈ ರೀತಿ ಮಧ್ಯದಲ್ಲಿ ಕೂಡ ನಾನು ಹಾಕ್ತಾ ಇದ್ದೀನಿ. ಇದರಿಂದ ತುಂಬ ಸ್ಟಿಪ್ಪಾಗಿ ಕೂಡುತ್ತೆ ಇದು. ಆ್ಯಂಡ್ ನೋಡೋದು ಕೂಡ ಪ್ರಾಡಕ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಪ್ರಾಡಕ್ಟ್ಗಳನ್ನ ಯಾವ ರೀತಿ ರೆಡಿ ಮಾಡ್ತಾ ಇದ್ದೀವಿ ಅದು ಕೂಡ ಮುಖ್ಯ ಆಗುತ್ತೆ. ಆ್ಯಂಡ್ ಯಾವಾಗ ಒಂದ್ಸಾರಿ ಪ್ರಾಡಕ್ಟ್ನ ಯಾರಾದರೂ ತರಿಸಿದ್ರೆ ಅಂತ ಅಂದ್ಕೊಳ್ಳಿ, ಸೊ ಅದನ್ನು ತುಂಬ ಚೆನ್ನಾಗಿ ಅಲ್ಲಿ ನೀವು ಇದನ್ನು ಮಾಡಿ ಸಪ್ಲೈ ಮಾಡಿ ನಿಮ್ಮ ಪ್ರಾಡಕ್ಟ್ಗಳನ್ನ ಮಾಡಿ. ಇದರಿಂದ ಒಂದ್ಸರಿ ಖರೀದಿ ಮಾಡಿದ್ರು ಮತ್ತೆ ಮತ್ತೆ ನೀವು ಖರೀದಿ ಮಾಡೋ ಹಾಗೆ ಮತ್ತೊಬ್ರಿಗೆ ಕೂಡ ಅವ್ರು ಹೇಳಬೇಕಾಗುತ್ತೆ. ಆ್ಯಂಡ್ ರೇಟಿಂಗ್ ಮಾಡೋದಕ್ಕೆ ಸ್ವಲ್ಪ ಒಂದು ಕಾರ್ಡಲ್ಲಿ ಮೆನ್ಷನ್ ಮಾಡಿ ನಿಮ್ಮ ಕಳಿಸುವಂಥ ಒಂದು ಪ್ರಾಡಕ್ಟ್ ಜೊತೆಗೇ ಇಡಿ. ಆ್ಯಂಡ್ ಕೆಲವೊಂದು ಡಿಸ್ಕೌಂಟ್ಗಳನ್ನ ಕೊಡ್ತೀವಿ ಮುಂದೆ ಬರುವಂಥದ್ರಲ್ಲೂ ಕೂಡ. ಸೊ ಪ್ಲೀಸ್ ನಮಗೆ ರೇಟಿಂಗ್ ಮಾಡಿ ಅಂತ ಕೂಡ ಹೇಳಿದರು ಕೂಡ ತುಂಬ ಜನ ರೇಟಿಂಗ್ ಮಾಡ್ತಾರೆ. ಸೊ ಆನ್ಲೈನ್ ಅಂತ ಬಂದಾಗ ರೇಟಿಂಗ್ ಕೂಡ ಮುಖ್ಯ ಆಗುತ್ತೆ.
ನಾರ್ಮಲಿ ನಾವು ಕಸ್ಟಮರ್ ಅಂತ ಇದ್ದಾಗ ಕಸ್ಟಮರ್ ನಾವೇನು ಮಾಡ್ತೀವಿ, ಫಸ್ಟಿಗೆ ಪ್ರಾಡಕ್ಟ್ನ ಖರೀದಿ ಮಾಡುವಾಗ ರೇಟಿಂಗ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ತೀವಿ ಅಲ್ವಾ. ಆ್ಯಂಡ್ ಯಾರಾದರೂ ತೊಗೊಂಡಿದ್ರೆ ಅವ್ರದ್ದು ರಿವ್ಯೂ ಹೇಗಿದೆ, ಅವ್ರ ಅನಿಸಿಕೆ ಏನಿದೆ ಅಂತ ಚೆಕ್ ಮಾಡ್ತೀವಿ. ಸೊ ಇದೇ ಮೇನ್ ಬರುವಂಥದ್ದು. ಸ್ವಲ್ಪ ಹೋಗ್ತಾ ಹೋಗ್ತಾ ನಿಮಗೆ ಕಸ್ಟಮರ್ಸ್ ಬರ್ತಾರೆ. ಒಂದು ಎರಡು ಆರ್ಡ್ರ್ ಬಂದರೂ ಕೂಡ ತುಂಬ ಶ್ರದ್ಧೆಯಿಂದ ಚೆನ್ನಾಗಿ ಅದನ್ನು ಕಂಪ್ಲೀಟ್ ಮಾಡಿಕೊಡಿ. ಇದರಿಂದ ಏನಾಗುತ್ತೆ, ಒಮ್ಮೆ ತರಿಸಿದವರು ಇನ್ನೊಬ್ರಿಗೆ ಕೂಡ ಹೇಳ್ತಾರೆ, ಇಲ್ಲಿ ಚೆನ್ನಾಗಿದೆ, ಇದನ್ನೇ ಆರ್ಡ್ರ್ ಮಾಡೋಣ ಇನ್ನೊಂದು ಪೀಸು ಅಂತ ಹೀಗಾಗಿ ಹೇಳ್ತಾ ಇರೋದು. ಓಕೆ, ಸೊ ಇವಾಗ ನಾನು ಈ ರೀತಿ ಮಧ್ಯದಲ್ಲಿ ಜಿಗ್ ಜಾಗ್ ಕೂಡ ಇಲ್ಲಿ ಸ್ಟಿಚಸ್ಗಳನ್ನ ಹಾಕ್ತಾ ಹೋಗ್ತಾ ಇದ್ದೀನಿ. ಆ್ಯಂಡ್ ಯಾರಿಗಾದ್ರೂ ಈ ಮಷಿನ್ ತೊಗೋಬೇಕು ಅಂತಂದರೆ ಮಷಿನ್ ಖಂಡಿತವಾಗ್ಲೂ ತೊಗೊಳ್ಳಿ. ಆ್ಯಂಡ್ ಇದು ತುಂಬ ಈಸಿ ಇದೆ. ಆ್ಯಂಡ್ ಯಾರಿಗಾದ್ರೂ ಹೊಲಿಗೆ ಬರಲ್ಲ ಅನ್ನೋರಿಗೂ ಕೂಡ ಬಳಸೋದು ತುಂಬ ಈಸಿ. ಓಕೆ, ಸೊ ಇದು ನಾರ್ಮಲ್ ನಾವೇನು ಮೊದಲು ಮಷಿನ್ ಯೂಸ್ ಮಾಡ್ತಾಯಿದ್ವಿ, ಅದರಲ್ಲಿ ತುಂಬಾ ಸುಸ್ತಾಗುತ್ತೆ. ಬಟ್ ಇದರಲ್ಲಿ ಹಾಗಲ್ಲ, ಇದು ತುಂಬ ಈಸಿಯಾಗಿ ನಡೀತಾನೆ ಇರುತ್ತೆ, ನಿಮ್ಗೆ ಗೊತ್ತೇ ಆಗಲ್ಲ ಎಷ್ಟು ಸ್ಟಿಚ್ ಮಾಡಿದ್ರು ಕೂಡ. ಓಕೆ, ಸೊ ಇವಾಗ ನಾನು ಹೊಲಿದಾಗಿದೆ, ನೀವು ನೋಡ್ಬೋದು 3 ಪೀಸ್ಗಳನ್ನ ರೆಡಿ ಮಾಡಿ ಆಗಿದೆ. ಇವಾಗ ಸ್ಟಿಚ್ ಮಾಡಿರೋದನ್ನು ನಾನು ಏನು ಮಾಡ್ತಾಯಿದ್ದೀನಿ, ಇನ್ನೊಂದು ಬ್ಲೂ ಕಲರ್ದು ಏನು ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ವಿ, ಸೊ ಅದನ್ನು ಇದಕ್ಕೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದು ರೌಂಡ್ ಸರ್ಕಲಲ್ಲಿ ನಾವು ಹಾಕಿರೋದು ಹೊರಗಡೆ ಇರಬೇಕು, ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ, ಯಾಕಂದರೆ ನಾವು ಇದನ್ನು ತಿರುವು ಹಾಕ್ತೀವಿ. ಓಕೆ, ಹೀಗಾಗಿ ರೌಂಡ್ ಸರ್ಕಲಲ್ಲಿ ಒಂದು ಸಾರಿ ಹೊಲಿಗೆ ಹಾಕ್ಕೊಂಡು ಸ್ವಲ್ಪ ಜಾಗ ಬಿಡಬೇಕು. ಓಕೆ, ಅದ್ರ ಮೂಲಕನೇ ನಾವು ಇದನ್ನು ಒಳಗಿರೋ ಬಟ್ಟೆನ ಹೊರಗಡೆ ತೆಗಿತೀವಿ. ಸೊ ಆ ರೀತಿ ಸ್ಟಿಚ್ ಹಾಕ್ತಾ ಹೋಗಿ. ಓಕೆ, ಸೊ ನಾನಿವಾಗ ಮಾಡಿ ತೋರಿಸ್ತಾ ಹೋಗ್ತೀನಿ, ನಿಮಗೊಂದು ಐಡಿಯಾ ಬರುತ್ತೆ. ಓಕೆ, ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ನಾನಿವಾಗ ಆಲ್ರೆಡಿ ಸ್ಟಿಚ್ ಮಾಡಿ ಆಗಿದೆ. ಇದನ್ನು ನಾನಿವಾಗ ಆಚೆ ತೆಗಿತೀನಿ. ಸೊ ನೀವು ನೋಡ್ಬೋದು ಇಲ್ಲಿ ಜಸ್ಟ್ ಒಂದು ಸ್ವಲ್ಪ ಬಿಟ್ಟಿದ್ದೆ ನಾನು, ಉಳಿದಿದ್ದ ಕಡೆ ಎಲ್ಲ ಕಡೆ ಹೊಲಿಗೆಯನ್ನು ಹಾಕಿದ್ದೀನಿ. ಓಕೆ, ಸೊ ಸ್ವಲ್ಪ ಕಾರ್ನರ್ನ ನೀವು ಈ ರೀತಿ ಸ್ವಲ್ಪ ಕಟ್ ಮಾಡ್ತಾ ಹೋಗಿ. ಇದರಿಂದ ನಾವು ಫೋಲ್ಡ್ ಮಾಡಿದಾಗ ಅಥವಾ ಒಳಗಡೆ ಇರೋ ಬಟ್ಟೆನ ಆಚೆ ತಂದಾಗ ಯಾವುದೇ ರೀತಿ ಇದನ್ನು ಬೀಳಲ್ಲ, ಫ್ರಿಲ್ ಬೀಳಲ್ಲ, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಬೀಳುತ್ತೆ. ಈ ಸರಿ ಸ್ವಲ್ಪ ಸ್ವಲ್ಪ ತುದಿನ ಕಟ್ ಮಾಡ್ಕೊಳ್ಳಿ, ಇದರಿಂದ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಓಕೆ, ಇದಾದ ನಂತರ ಈ ರೀತಿ ನಾವು ಮಧ್ಯದಲ್ಲಿರುವಂಥ ಒಂದು ಬಟ್ಟೆನ ಈ ರೀತಿ ಆಚೆ ತೆಗಿತಾ ಇದ್ದೀನಿ ನೋಡಿ. ಈ ರೀತಿ ನಾವು ಹೊರಗಡೆ ತೆಗೆದಬೇಕು. ಸೊ ಅದನ್ನು ನಾವು ತೆಗೆದ ಮೇಲೇ ನಂತರ ನಾವಿಲ್ಲಿ ಹೊರಗಡೆ ಹೊಲಿಗೆನ ಹಾಕಬೇಕಾಗುತ್ತೆ ಹೊರಗಡೆ ಭಾಗದಲ್ಲಿ. ಓಕೆ, ಸೊ ನಾನಿಲ್ಲಿ ಇದನ್ನು ಸ್ವಲ್ಪ ಉಲ್ಟಾ ಮಾಡ್ತಾಯಿದ್ದೀನಿ. ಉಲ್ಟಾ ಮಾಡ್ತಾಯಿದ್ದರೆ ಒಳಗಡೆ ಇರೋ ಬಟ್ಟೆನ ಹೊರಗಡೆ ತೆಗಿತಾ ಇದ್ದೀನಿ. ಓಕೆ, ನೋಡಿ ಈ ರೀತಿ ತುಂಬ ಈಸಿಯಾಗಿದೆ. ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋದ್ರೆ ಅಂದರೆ ಇದು ಕೂಡ ಪ್ರಾಡಕ್ಟ್ನ ಹೊಲಿಗೆ ಬರದೇ ಇರುವಂಥ ಮಹಿಳೆಯರು ಸ್ಟಾರ್ಟ್ ಮಾಡ್ಬೋದು ಮನೆಯಿಂದಲೇ. ಒಳ್ಳೆ ಒಳ್ಳೆ ಫ್ಯಾಬ್ರಿಕ್ ಯೂಸ್ ಮಾಡಿ, ಒಳ್ಳೆ ಒಳ್ಳೆ ಕ್ವಾಲಿಟಿ ಇಲಾಸ್ಟಿಕ್ಗಳನ್ನ ಯೂಸ್ ಮಾಡಿ ಆ್ಯಂಡ್ ಒಳ್ಳೆ ಬ್ರ್ಯಾಂಡಾಗಿ ಚೆನ್ನಾಗಿ ಅದನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೇ ನೀವು ಮಾಡುವಂಥ ಕೆಲಸ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಇದ್ದರೆ ಜನ ಬರ್ತಾರೆ, ಆರ್ಡ್ರ್ ಕೊಡ್ತಾರೆ. ಓಕೆ, ಸೊ ಇಲ್ಲಿ ನೀವು ಮಾಡಿದಾಗ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ ಆನ್ಲೈನು, ಬಟ್ ಆಫ್ಲೈನ್ ನೀವು ಅನ್ಲಿಮಿಟೆಡ್ ನೀವು ಆರ್ಡರ್ಸ್ ತೊಗೋಬೋದು. ಆಫ್ಲೈನ್ ಹೇಗೆ ತೊಗೋಬೇಕಂತ ಒಂದು ವೀಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ನೋಡಿ ಖಂಡಿತವಾಗ್ಲೂ. ಓಕೆ, ಸೊ ಇವಾಗ ಲೇಟೆಸ್ಟ್ ಮಾಡಿರುವಂಥದ್ದು. ಸೊ ವಿಡಿಯೋದಲ್ಲಿ ನಾನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಆಫ್ಲೈನ್ ನಮಗೆ ಅನ್ಲಿಮಿಟೆಡು ಆರ್ಡರ್ಸ್ಗಳು ಹೇಗೆ ಬರುತ್ತೆ ಅಂತ. ಓಕೆ, ಸೊ ಇವಾಗ ನಾನು ನೋಡಿ ಈ ರೀತಿ ರೆಡಿ ಮಾಡಾಗಿದೆ. ಇಲ್ಲಿ ಮಧ್ಯದಲ್ಲಿ ಸ್ವಲ್ಪ ಜಾಗ ಬಿಟ್ಟಿದ್ದೀನಿ. ಇವಾಗ ನಾವೇನು ಮಾಡ್ಬೇಕಂದ್ರೆ ಮೊದಲು ಸರ್ಕಲ್ಗೆ ಇನ್ನೊಂದು ಸ್ವಲ್ಪ ಒಂದು ರೌಂಡ್ ಶೇಪಲ್ಲಿ ಹೊಲಿಗೆ ಹಾಕ್ತೀನಿ. ಓಕೆ, ಸ್ವಲ್ಪ ಒಂದು ಅರ್ಧ ಇಂಚಾದರೂ ಬಿಡಬೇಕಾಗುತ್ತೆ, ಸ್ವಲ್ಪ ಜಾಗ ಬಿಡಬೇಕಲ್ಲಿ. ಓಕೆ, ಆ್ಯಂಡ್ ಕಾರ್ನರ್ಗೆ ಸ್ವಲ್ಪ ನೋಡಿಕೊಂಡು ರೌಂಡ್ ಶೇಪಲ್ಲಿ ಹೊಲಿಗೆ ಹಾಕಬೇಕು.
ನೋಡಿ, ಈ ರೀತಿ ಸ್ವಲ್ಪ ನೋಡ್ಕೊಂಡು ನಿಧಾನವಾಗಿ ಹಾಕಿದ್ರೆ ಅಂದರೆ ಒಂದು ಬಿಟ್ಟು 2-3 ಸಾರಿ ಮಾಡಿದರೆ ಪ್ರಾಕ್ಟೀಸ್ ಮಾಡಿದರೆ ಬರುತ್ತೆ. ಈ ರೀತಿ ಪ್ರಾಡಕ್ಟ್ಗಳನ್ನ ಫಸ್ಟಿಗೆ ನೀವು ಯೂಸ್ ಮಾಡೋದಕ್ಕೆ ಮನೇಲಿ ತಯಾರು ಮಾಡಿ. ಎಲ್ಲರೂ ಇಷ್ಟಪಟ್ಟರು ಅಂದರೆ ಹೊರಗಡೆಯವರು ಕೂಡ ಇಷ್ಟಪಡ್ತಾರೆ. ಫಿನಿಶಿಂಗ್ ಚೆನ್ನಾಗಿರಲಿ ಅಷ್ಟೇ. ಓಕೆ, ಸೊ ಇವಾಗ ಹೊಲಿಗೆ ಹಾಕಿ ಆಗಿದೆ ನಾನು. ಸೊ ಇನ್ನೊಂದು ಉಳಿದಿರುವಂಥ ಪ್ರಾಡಕ್ಟ್ಗಳನ್ನು ಕೂಡ ನಾನು ಅದೇ ರೀತಿಯೇ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಹೊಲಿಗೆ ಹಾಕಿ ಆಗಿದೆ. ಇವಾಗ ನಾವು ಅದನ್ನು ಬಟ್ಟೆನ ಉಲ್ಟಾ ಮಾಡ್ಕೋತೀವಲ್ಲ, ಒಳಗಡೆ ಇರೋ ಬಟ್ಟೆನ ಹೊರಗಡೆ ತಂದಾಗ ಸ್ವಲ್ಪ ಈ ರೀತಿ ಪೆನ್ ಯೂಸ್ ಮಾಡಿ. ಪೆನ್ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ರೌಂಡ್ ಸರ್ಕಲಲ್ಲೇ ಬರುತ್ತೆ. ನೋಡಿ ಈ ರೀತಿ. ಓಕೆ, ಸೊ ಇದಾದಮೇಲೆ ನೋಡ್ಕೊಂಡ್ರೆ ಒಂದು ಒಳ್ಳೆ ಕ್ವಾಲಿಟಿ ಇಲಾಸ್ಟಿಕ್ ತೊಗೋಬೇಕಾಗುತ್ತೆ. ಒಳ್ಳೆ ಕ್ವಾಲಿಟಿ ಇಲಾಸ್ಟಿಕ್ನ ನಾನು ಒಳಗಡೆ ಹಾಕ್ತೀನಿ. ಇವಾಗ ನೀವು ನೋಡ್ಬೋದು ಇಲ್ಲಿ ಜಸ್ಟು ಒಂದು ಪಿನ್ ಯೂಸ್ ಮಾಡ್ತಾಯಿದ್ದೀನಿ. ನಾರ್ಮಲಿ ಒಂದು ಪಿನ್ ಯೂಸ್ ಮಾಡಿ ಅದರಿಂದನೇ ನಾನು ಮಾಡೋದು ಆ್ಯಕ್ಚುಲಿ. ಅದರ್ವೈಸ್ ಹೇರ್ ಕ್ಲಿಪ್ ಎಲ್ಲ ಯೂಸ್ ಮಾಡಿ. ನೋಡಿ ಈ ರೀತಿ ಬಟ್ಟೆದಲ್ಲಿ ಮಧ್ಯದಲ್ಲಿ ನಾವು ಹೊಲಿಗೆ ಹಾಕಿದ್ವಲ್ವ, ಒಂದು ಸ್ವಲ್ಪ ಬಿಟ್ಬಿಟ್ಟು ಸೊ ಅಲ್ಲಿನೇ ಹಾಕಬೇಕು. ಇವಾಗ ಇಲಾಸ್ಟಿಕ್ನ ಯಾವ ರೀತಿ ನಾವು ಇವಾಗ ಸ್ಕ್ರಂಚೀಸಲ್ಲೆಲ್ಲ ಹಾಕ್ತೀವಲ್ವ ಅದೇ ರೀತಿಯೇ ಇದನ್ನು ಎಲಾಸ್ಟಿಕ್ನ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು, ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಇಲಾಸ್ಟಿಕ್ ಹಾಕ್ತಾ ಹಾಕ್ತಾ ಹೋಗಬೇಕಾಗುತ್ತೆ. ಸೊ ನಂತರ ಇದನ್ನು ಜಸ್ಟು ಫೈನಲಿ ಕೊನೆಯಲ್ಲಿ ಏನು ಮಾಡಬೇಕು ಅಂತಂದರೆ ಇದನ್ನು ಸ್ವಲ್ಪ ಒಂದು ಸ್ಟಿಚ್ ಮಾಡ್ಬೋದು ನೀವು ಬೇಕಂದರೆ, ಇಲ್ಲಾಂದರೆ ಒಂದು ಚಿಕ್ಕದೊಂದು ಗಂಟು ಹಾಕಿದ್ರು ಕೂಡ ಪರವಾಗಿಲ್ಲ. ಆ್ಯಂಡ್ ಇಲಾಸ್ಟಿಕ್ ಕಾಣೋ ಹಾಗಿರಬಾರ್ದು, ತುಂಬ ತೆಳುವಾದಂಥ ಇಲಾಸ್ಟಿಕ್ಕು, ಅದು ಒಳ್ಳೆ ಕ್ವಾಲಿಟಿದು ಯೂಸ್ ಮಾಡಿ. ಓಕೆ, ಸೊ ಇವಾಗ ನೋಡಿ ಈ ರೀತಿ ನಾನಿವಾಗ ಇದನ್ನು ರೆಡಿ ಮಾಡಿದ್ದೀನಿ. ಇಲಾಸ್ಟಿಕ್ ಇತ್ತಲ್ವ, ಅದನ್ನು ಸ್ವಲ್ಪ ಜಸ್ಟ್ ಹಾಗೇ ಇದನ್ನು ಹಾಕಿದ್ದೀನಿ, ಗಂಟು ಹಾಕಿದ್ದೀನಿ ನಾನು. ಅಥವಾ ನೀವು ಹೊಲಿಗೆ ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಸ್ಟಿಪ್ಪ ಹಾಕಬೇಕು, ಇಲ್ಲಾಂದರೆ ಮಧ್ಯದಲ್ಲಿ ಬಿಚ್ಚುತ್ತೆ. ಆ್ಯಂಡ್ ನಂತರ ಇಲ್ಲಿ ಕಾರ್ನರಲ್ಲಿ ಏನು ಓಪನ್ ಇತ್ತಲ್ವ ಅದ್ರ ಮೇಲೆ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಓಕೆ, ನೋಡಿ ಈ ರೀತಿ ಜಸ್ಟ್ ಫೋಲ್ಡ್ ಮಾಡಿಕೊಂಡು ಒಳಗಿನ ಸೈಡು ನೋಡ್ಕೊಂಬಿಟ್ಟು ಇದ್ರ ಮೇಲೆ ಒಂದು ಸ್ಟಿಚ್ ಹಾಕಿ. ಜಸ್ಟ್ ಇಷ್ಟಾದರೆ ಆಯಿತು, ತುಂಬ ಚೆನ್ನಾಗಿದು ಒಂದು ಪ್ರಾಡಕ್ಟ್ ರೆಡಿ ಆಗುತ್ತೆ. ಇದನ್ನು ಏನು ಯೂಸ್ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ಕೂಡ ಹೇಳ್ತೀನಿ. ಮೇಲಿಂದ ಆಲ್ರೆಡಿ ಆನ್ಲೈನಲ್ಲಿ ಸೆಲ್ ಆಗುವಂಥ ಪ್ರಾಡಕ್ಟ್ಗಳನ್ನು ವಿತ್ ಪ್ರೂಫ್ ಕೂಡ ನಾನು ತೋರಿಸ್ತೇನೆ. ಯಾಕಂದರೆ ಇದರಿಂದಲೇ ನಿಮಗೆಲ್ರಿಗೂ ಸ್ವಲ್ಪ ಕೆಲವರಿಗೆ ಡೌಟ್ ಬರ್ತಾಯಿದೆ ಅಂತ ಅನ್ಕೋತೀನಿ. ಈಗ ನೋಡಿದ್ರೆ ಪ್ರಾಡಕ್ಟನ್ನು ನಾನು ಯಾವ ರೀತಿ ಯೂಸ್ ಮಾಡ್ತಾಯಿದ್ದೀನಿ, ಇದಕ್ಕಂತಾರೆ ಫ್ಯಾಬ್ರಿಕ್ ಕವರ್ ಅಂತ ಹೇಳ್ತಾರೆ. ಓಕೆ, ಇದನ್ನು ಕಿಚನಲ್ಲಿ ಯೂಸ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ಇವಾಗ ಒಂದು ಏನು ಸಿಲಿಕಾನ್ ಪೇಪರ್ಸ್ ಎಲ್ಲ ಬರುತ್ತಲ್ವ, ಅದನ್ನೆಲ್ಲ ಯಾರೂ ಯೂಸ್ ಮಾಡೋದಿಲ್ಲ ಇವಾಗ. ಆಲ್ಮೋಸ್ಟ್ ಟ್ರೈ ಮಾಡ್ತಾರೆ ಈ ರೀತಿ ಫ್ಯಾಬ್ರಿಕ್ ಕವರ್ಸ್ಗಳನ್ನ ತೊಗೊಳೋದಕ್ಕೆ. ಸೊ ಈ ರೀತಿ ಗ್ಲಾಸ್ ಜಾರ್ಗಳಿರುತ್ತಲ್ವ, ಅವುಗಳನ್ನ ಕೂಡ ಹಾಕಿ ಇವಾಗ ಡೈನಿಂಗ್ ಟೇಬಲಲ್ಲಿ ಮುಖ್ಯವಾಗಿ ಇದನ್ನು ಯೂಸ್ ಮಾಡ್ತಾರೆ. ಸೊ ಈ ಪ್ರಾಡಕ್ಟು ಇವಾಗ ನೋಡ್ಬೋದು ನೀವು ಅಮೆಜಾನ್ನಲ್ಲಿ ಜಸ್ಟ್ 6 ಒಂದು ಪೀಸಸ್ಗೆ 6 ಪೀಸ್ಗಳನ್ನ ಮಾರಿದರೆ 600 ಸಮಥಿಂಗ್ ಇದೆ ಇಲ್ಲಿ ನೋಡ್ಬೋದು. ವಿತ್ ಪ್ರೂಫ್ ತೋರಿಸಿದ್ರೆ ಎಲ್ರಿಗೂ ಕೂಡ ಸ್ವಲ್ಪ ಗೊತ್ತಾಗುತ್ತೆ. ಇಲ್ಲಿ 625 ರೂಪಾಯಿಗೆ 6 ಪೀಸ್ಗಳನ್ನ ಇಲ್ಲಿ ಸೆಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವರಿಗೆ ರೇಟಿಂಗ್ ಕೂಡ ತುಂಬ ಚೆನ್ನಾಗಿ ಸಿಕ್ಕಿದೆ. ಸೊ ಇದೇ ರೀತಿ ನೀವು ಕೂಡ ಸೆಲ್ ಮಾಡ್ಬೋದು. ಇಲ್ಲಿ ಪಕ್ಕದಲ್ಲಿ ನೋಡ್ಬೋದು ನೀವು ಯಾವ ರೀತಿ ಪ್ರಾಡಕ್ಟ್ನ ಯೂಸ್ ಮಾಡ್ತಾರೆ ಅಂತ, ಸ್ಪೆಷಲಿ ಡೈನಿಂಗ್ ಟೇಬಲ್ ಮೇಲೆ ಯೂಸ್ ಮಾಡ್ತಾರೆ. ಓಕೆ, ಆ್ಯಂಡ್ ಈ ಪ್ರಾಡಕ್ಟ್ಗಳಿಗೆ ರಿವ್ಯೂ ಕೂಡ ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಇದು ಅಮೆಜಾನ್ನಲ್ಲಿ ನಾನು ತೋರಿಸ್ತಾ ಇರೋದು. ಇನ್ನು ಫ್ಲಿಪ್ಕಾರ್ಟಲ್ಲಿ, ಮೀಶೋದಲ್ಲಿ ಕೂಡ ನೀವು ಚೆಕ್ ಮಾಡಿದರೆ ಸುಮಾರು ಥರದ ಒಳ್ಳೆ ಒಳ್ಳೆ ರಿವ್ಯೂಸ್ಗಳಿದೆ, ನೋಡ್ಬೋದು ನೀವು. ಸೊ ಇದಕ್ಕಾಗಿ ನಾನು ಹೇಳ್ತಾ ಇರೋದು, ಈ ಪ್ರಾಡಕ್ಟ್ ಕೂಡ ತುಂಬ ಸಿಂಪಲ್ ಆಗಿದೆ, ಟೈಮ್ ತುಂಬ ತೊಗೊಳೋದಿಲ್ಲ. ಸೊ ಖಾಲಿ ಇದ್ದಾಗ ಇದನ್ನು ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ I hope ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಪ್ಲೀಸ್ ಪ್ಲೀಸ್ ನಿಮಗೆ ಇಷ್ಟ ಆಗ್ತದೆ ನನ್ನ ವೀಡಿಯೋಸ್ ಅಂದರೆ ನಿಮ್ಮ ಆತ್ಮೀಯರೊಂದಿಗೆ ಖಂಡಿತವಾಗ್ಲೂ ಇದನ್ನು ಶೇರ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಹೆಣ್ಮಕ್ಳವರೆಗೂ ಇದೆಲ್ಲ ತಲುಪಲಿ, ಸುಮಾರು ಜನ ಮನೆಯಿಂದಲೇ ಬಿಸ್ನೆಸ್ ಅಟ್ಲೀಸ್ಟ್ ಮಾಡಲಿ ಅಂತ ಒಂದು ಚಿಕ್ಕ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you very much.